ಹುಕ್ಕೇರಿ ತಾಲೂಕಿನ ಬಸ್ಸಾಪುರ್ ಗ್ರಾಮದಲ್ಲಿ ಇಂದು ವಿಕಸಿತ ಭಾರತ ವಿಶೇಷ ಸಭೆಯನ್ನು ಬಿಜೆಪಿ ಕಾರ್ಯಕರ್ತರು ಹಮ್ಮಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಬಿಜೆಪಿಯ ನಾಯಕರಾಗಿರುವ ಬಸವರಾಜ್ ಹುಂದ್ರಿ ಅವರು ಮಾತನಾಡಿದರು.
ಅಭಿವೃದ್ಧಿ ಕ್ರಾಂತಿಯನ್ನು ಕಳೆದ 70 ವರ್ಷಗಳಿಂದ ಸ್ವತಂತ್ರ ಸಿಕ್ಕಾಗಿಂದನೂ ಇಲ್ಲಿವರೆಗೆ ಯಾವ ಒಬ್ಬ ಪ್ರಧಾನಮಂತ್ರಿನೂ ಯಾವ ಒಬ್ಬ ರಾಜಕಾರಣಿ ಮಾಡದೇ ಇರುವಂಥ ಕೆಲಸವನ್ನು ಇವತ್ತಿನ ದಿನ ಜಗತ್ತೇ ಈ ನಮ್ಮ ದೇಶ ಕಡೆ ನೋಡುವ ರೀತಿಯಲ್ಲಿ ಕೆಲಸವನ್ನು ಮಾಡಿದ್ದಾರೆ. ಅದರ ಒಂದು ನೆನಪಿಗಾಗಿ 11 ವರ್ಷದ ಈ ಒಂದು ವಿಕಸಿತ ಭಾರತ ಕಾರ್ಯಕ್ರಮವನ್ನು ಇಡೀ ದೇಶಾದ್ಯಂತ ಪ್ರತಿ ಮಂಡಲದಲ್ಲಿ ಕಾರ್ಯಕ್ರಮವನ್ನು ಮಾಡಿಕೊಟ್ಟು ಬಂದಿದ್ದಾರೆ. ಅದೇ ರೀತಿ ನಮ್ಮ ಮಂಡಲದಲ್ಲಿಯೂ ಸಹ ಇವತ್ತಿನ ದಿನ ಈ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ಎಲ್ಲರಿಗೂ ನಾನು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಗ್ರಾಮದ ಮುಖಂಡರು ಎಲ್ಲರೂ ಬಂದಿದ್ದೀರಿ. ಭಾಳ ಸಂತೋಷ ಅನಿಸ್ತೈತಿ. ನಮ್ಮ ಕ್ಷೇತ್ರ ನಮಗೆ ಯಾರೋ ದಾತ ಇಲ್ಲಪ್ಪ ಅನ್ನುವಂಥ ಭಯದಲ್ಲಿರುವಂಥ ಒಂದು ವಾತಾವರಣ ಐತೆ ಅಂತೇಳಿ ನಮ್ಮ ಕಾರ್ಯಕರ್ತರ ಅಲ್ಲಿ ಅಲ್ಲಿ ಮಂದಿ ಕಟ್ಟಿ ಮೇಲೆ ಕೂತು ಹೇಳ್ತಾರೆ. ಆದ್ರೆ ನೀವೆಲ್ಲರೂ ಬರೋ ಸಂಖ್ಯೆ ನೋಡಿದ್ರೆ ಅವ್ರು ಯಾರು ಏನು ಹೇಳ್ತಾರಲ್ಲ ಅದಕ್ಕೆ ವಿರುದ್ಧವಾಗಿ ನಮ್ಮ ಕ್ಷೇತ್ರದಲ್ಲಿ ಯಾವಾಗಲೂ ಬಿಜೆಪಿ ಮತ್ತು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಭಾಳ ಸ್ವಾಭಿಮಾನ ಕಾರ್ಯಕರ್ತರಿದ್ದೀರಿ. ಯಾವುದಕ್ಕೂ ನೀವು ಹೆದರದೇನೆ ತಮ್ಮ ಸಂಘಟನಾತ್ಮಕವಾಗಿ ಯಾರಿಗೆ ಉತ್ತರ ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ತಾವೆಲ್ಲ ತೊಡ್ಕೊಳ್ತಾ ಇದ್ದೀರಿ. ನಿಮಗೆಲ್ಲರಿಗೂ ನನ್ನ ನಮ್ಮ ಕ್ಷೇತ್ರದ ಎಲ್ಲ ಮತ್ತೊಮ್ಮೆ ನಿಮಗೆ ಧೈರ್ಯವನ್ನು ಕೊಡಲಿ. ಆ ತಾಯಿ ಲಕ್ಷ್ಮೀದೇವಿ ನಿಮಗೆ ಮತ್ತಷ್ಟು ಆಯುಷ್ಯ ಆರೋಗ್ಯ ಕೊಡಲಿ. ಮುಂದಿನ ದಿನಮಾನಗಳಲ್ಲಿ ನೀವು ಸಂಘಟನಾತ್ಮಕ ಕೆಲಸ ಮಾಡೋದು ನೋಡಿದ್ರೆ ಬರುವಂಥ ದಿನಮಾನಗಳಲ್ಲಿ ಈ ಕ್ಷೇತ್ರದಲ್ಲಿ ಒಂದು ಕ್ರಾಂತಿನ ಹುಟ್ಟಾಕುವಂಥ ದಿವಸ ಬರ್ತೈತಿ. ನಿಮಗೆಲ್ಲರಿಗೂ ನನ್ನ ಅಭಿನಂದನೆ ಹೇಳ್ತೇನೆ.
ಹಿರಿಯ ಬಿಜೆಪಿ ನಾಯಕ ಮಾಜಿ ಶಾಸಕ ಸಂಜಯ್ ಪಾಟೀಲ್ರು ಆಗಮಿಸಿ ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡಿದರು.
ನಾವು ಸ್ವಲ್ಪ ನಿನ್ನೆ ಒಬ್ಬರ ಜೊತೆ ನಾ ಚರ್ಚೆ ಮಾಡ್ತಿದ್ವಿ. ಬಹಳ ಒಳ್ಳೆ ನನ್ನ ಸ್ನೇಹಿತ, ಅವರು ಬೇರೆ ಹೈದರಾಬಾದ್ದಿಂದ ಬಂದಿದ್ರು. ಕಾಂಗ್ರೆಸ್ ಬಿಜೆಪಿ ಚರ್ಚೆ ನಡೀತು. ಅದಕ್ಕೆ ಅವ್ರು ಸ್ವಲ್ಪ ಕಾಂಗ್ರೆಸ್ ಒಲವಿತ್ತು ಅವ್ರು. ಅವ್ರಿಗೆ ನಾ ಹೇಳಿ, ನೀವು ಕಾಂಗ್ರೆಸ್ ಬಗ್ಗೆ ಹೊಗಳೋದ, ಕಾಂಗ್ರೆಸ್ ಅಲ್ಲಿ ಇರುವಂತ ನಾಯಕರೇನು ಪಾಕಿಸ್ತಾನ ಬಂದಿಲ್ಲ, ಅವರು ನಮ್ಮವ್ರೆ. ಆದ್ರೆ ಅವ್ರೊಳಗಿರುವಾಗ ನಮ್ಮಲ್ಲಿ ಇರುವಂತ ವ್ಯತ್ಯಾಸ ಏನಂದ್ರ, ಅವರ ಪಾಕಿಸ್ತಾನ್ ಜಿಂದಾಬಾದ್ ಹೇಳೋರ್ ಜೊತೆ ಕೂಡ್ತಾರು, ನಾವು ಅಲ್ಲಿ ಕೂಡ್ರಂಗಿಲ್ಲ. ಭಾರತ್ ಮಾತಾ ಕಿ ಜೈ ಅಂತ ಹೇಳಿ, ಈಗ ನೋಡ್ರಿ, ನಾ ಚಾಲು ಮಾಡೋದಿತ್ತ ಭಾರತ್ ಮಾತಾ ಕಿ ಜೈ ಅಂತ ಹೇಳಿದ್ರು, ನಾ ಅಲ್ಲೇ ಕಂಟಿನ್ಯೂ ಮಾಡ್ಬೋದಾಗಿತ್ತು. ಆದ್ರೆ ನಮ್ಮ ಬಿಜೆಪಿ ಅಲ್ಲಿ ಪ್ರಾರಂಭದಲ್ಲಿ ಭಾರತ್ ಮಾತಾ ಕಿ ಜೈ ಹೇಳೇ ಭಾಷಣ, ಅದೇ ಅಂತಾರಲ್ಲ, ಓಂ ಶ್ರೀ ಗಣೇಶಾಯ ನಮಃ ಅಂದ ಶುಭ ಕಾರ್ಯ ಪ್ರಾರಂಭ. ಹಂಗೆ ಬಿಜೆಪಿಯಲ್ಲಿ ಭಾರತ್ ಮಾತಾ ಕಿ ಜೈ ಅಂತ ಹೇಳಿ, ಕಾಂಗ್ರೆಸ್ ಅಲ್ಲಿ ಹಂಗಿಲ್ಲ. ಇಂದಿರಾ ಗಾಂಧಿ ಕಿ ಜೈ, ರಾಜೀವ್ ಗಾಂಧಿ ಕಿ ಜೈ, ಸೋನಿಯಾ ಗಾಂಧಿ ಕಿ ಜೈ, ರಾಹುಲ್ ಗಾಂಧಿ ಕಿ ಜೈ, ಆಗೋ ಹುಡುಗರು ಗಾಂಧಿ ಕಿ ಜೈ. ಹಿಂಗೆ ಒಂದು ನನಗೆ ಈಗ ನಾವು ಬಹಳ ದೂರಿಂದ ಮಾತಾಡಕ್ ಬೇಡ. ಈಗ ನನ್ನ ತಂದೆಯವರು, ನನ್ನ ತಂದೆಯವ್ರ ತಂದೆ ಮತ್ತು ಅವ್ರ ತಂದೆ, ನಾಲ್ಕು ಮಂದಿದು ಚರ್ಚೆ ಮಾಡ್ರ, ಒಂದು ನಾಲ್ಕು ಪೀಳಿ ಅಂತ ಹೇಳ್ತೀವಲ್ಲ. ನಮ್ಮ ತಾತ, ನಮ್ಮ ಅಜ್ಜ ಅವ್ರ ತಂದೆ 4 ಎಕರೆ ಹೊಲ, ಆ 4 ಎಕರೆ ಹೊಲ ಮಾಡ್ಕೋತ ಆರಾಮಿದ್ದ. ನಮ್ಮ ಅಜ್ಜನೂ ಅದೇ 4 ಎಕರೆ ಹೊಲ ಮಾಡ್ಕೋತ ಆರಾಮಿದ್ದ. ನಮ್ಮ ಅಪ್ಪ ನಾಲ್ಕದ ಒಂದು 5 ಎಕರೆ ಮಾಡ್ದ. ಆದ್ರೆ ಈಗ ನಾ 50 ಮಾಡ್ಯಾನ. ಯಾವ ಒಳ್ಳೆ ರೈತ ಹೇಳ್ಲ? ಹೆಂಗೆ 4 ಎಕರೆ ಇದ್ದಿ ನಾವು ಚಲೋ ರೈತ. 17 ವರ್ಷ ಇದ್ರು ಪಂಡಿತ್ ನೆಹರು, 13 ವರ್ಷ ಇಂದಿರಾ ಗಾಂಧಿ, 10 ವರ್ಷ ಮನಮೋಹನ್ ಸಿಂಗ್. ಆಮೇಲೆ ಉಳ್ಕಿದವ್ರು ನಮ್ಮ ದೇವೇಗೌಡರು, ಗುಲ್ಜಾರಿಲಾಲ್ ನಂದಾ, ಲಾಲ್ ಬಹದ್ದೂರ್ ಶಾಸ್ತ್ರಿ, ಮತ್ತೆ ಯಾರ್ಯಾರು ಆಗಿದಾರೆ ಅವರೆಲ್ಲ 1 ವರ್ಷ, 2 ವರ್ಷ, 3 ವರ್ಷ. ನಮ್ಮ ವಾಜಪೇಯಿ ಅವರು 5 ವರ್ಷ ಇದ್ರು, ಮೋದಿ ಅವರು 11 ವರ್ಷ. ಮೊದ್ಲಿನ ಯಾರ್ಯಾರು ಪ್ರಧಾನಮಂತ್ರಿ ಇದ್ರಲ್ಲ, ಅವರ ಜಗತ್ತಿನಲ್ಲಿಂದ ಒಬ್ರಿಗೆ ಎರಡ, ಒಬ್ರಿಗೆ ಮೂರ, ಒಬ್ರಿಗೆ ಒಂದ, ಹಿಂಗೆ ಪ್ರಶಸ್ತಿಗಳು ಕೊಟ್ಟಿದ್ದ. ಪ್ರಶಸ್ತಿ ಯಾರು ಕೊಡ್ತಾರು? ಒಳ್ಳೆ ಕೆಲಸ ಮಾಡೋರು. ಶರೆ ಕುಡ್ದು ಗಟರಾತಾಗ ಬಿದ್ದಿನ ಅವ್ನು ಶರೆ ಪ್ರಶಸ್ತಿ ಕೊಡೋದಿಲ್ಲ. ಯಾವ ಒಳ್ಳೆ ಕೆಲಸ ಮಾಡ್ತಾನೋ ಅವನಿಗೆ ಪ್ರಶಸ್ತಿ ಕೊಡ್ತಾರೆ. ಹಾಗೆ ಪ್ರಧಾನಮಂತ್ರಿಗಳಿಗೆ ಬೇರೆ ಜಗತ್ತಿನಲ್ಲಿ ಸನ್ಮಾನ ಎಷ್ಟು ಪ್ರಧಾನಿ ಆಗ್ಯಾರಲ್ಲ, ಅವ್ರಿಗೆ ಎರಡ, ಮೂರ, ಐದಕ್ಕಿಂತ ಜಾಸ್ತಿ ಇಲ್ಲ. ಆದ್ರೆ ಈಗಿರುವಂತ ಪ್ರಧಾನಿಗೆ 22 ದೇಶ ಪ್ರಶಸ್ತಿ ಕೊಟ್ಟಿದೆ. ಇದರ ಅರ್ಥ ಏನು? ನಮ್ಮ ಪ್ರಧಾನಮಂತ್ರಿ ಭ್ರಷ್ಟಾಚಾರ ಇಲ್ಲದ ದೇಶಕ್ಕೆ ಒಳ್ಳೆ ಭವಿಷ್ಯ ಕೊಡುವಂತ ಕೆಲಸ ನರೇಂದ್ರ ಮೋದಿ ಅವರು ಮಾಡ್ತಾ ಇದ್ದಾರೆ. ಆ ಪ್ರಧಾನಮಂತ್ರಿ ಅವರ ಕಾರ್ಯಕರ್ತರಾಗಿ ನಾವು ನೀವು ದುಡಿತಾ ಇದ್ದೀವಿ. ನಮ್ಮ ಪ್ರಧಾನಮಂತ್ರಿ 18 ತಾಸು ಕೆಲಸ ಮಾಡ್ತಾರೆ. ಈಗ ಯಾವ ಸಾದಾ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆದ್ರ, ಇಲ್ಲ ತಾಲೂಕಾ ಪಂಚಾಯತ್, ಜಿಲ್ಲಾ ಪಂಚಾಯತ್ MLA ಆದ್ರ ನಮಗಾಗಿ ಗಾಳ್ಯಾಗಿರ್ತೀವಿ, ಕೆಳಗೆ ಭೂಮಿ ಮೇಲೆ ಕೂಡ್ಸಾಕತ್ತಿತ್ತು, ಬಾಪ ಇನ್ನ ಭಾಳ ಆಯ್ತು ಅಂತ. ಪ್ರಧಾನಮಂತ್ರಿ ಆಗಿನಂತ ವ್ಯಕ್ತಿ ಆರಾಮ್ ಇರ್ಬೋದಾಗಿತ್ತು. ಆದ್ರೆ 24 ತಾಸದಲ್ಲಿ 18 ತಾಸು ಕೆಲಸ ಮಾಡುವಂತ ಪ್ರಧಾನಿ ಬಹುಶಃ ಈ ಜಗತ್ತಿನಲ್ಲಿ ನರೇಂದ್ರ ಮೋದಿ ಬಿಟ್ಟರೆ ಮತ್ತೊಬ್ರು ಯಾರಿಲ್ಲ. ಸ್ವತಃ ಹೆಂಡ್ತಿ ಇಲ್ಲ, ಮಕ್ಕಳು ಇಲ್ಲ, ಏನು ಭಾನ್ಗಡಿಲ್ಲ. ಈಗ ನನಗೆ ಕಾಳಜಿ ಇರ್ತಿತ್ತು ನನ್ನ ಮಕ್ಕಳದ, ಕತ್ತಿ ಸಾಹೇಬ್ರಿಗೂ ಕಾಳಜಿ ಅವ್ರ ಮಕ್ಕಳದ. ಬಾಕಿ ಇಲ್ಲಿ ಲೀಡರ್ ಯಾರ್ಯಾರು ಇದಾರಲ್ಲ ನಮ್ಮ ಜಿಲ್ಲಾದಾಗ, ನಮ್ಮ ಯಡಿಯೂರಪ್ಪ ಅವ್ರ ಕಾಳಜಿ ವಿಜೇಂದ್ರ, ಅದಕ್ಕೆ ವಿಜೇಂದ್ರ ರಾಜ್ಯಾಧ್ಯಕ್ಷ ಮಾಡ್ರು. ಅಂದ್ರೆ ತನ್ನ ತನ್ನ ಮಕ್ಕಳ ಕಾಳಜಿ ಮಾಡ್ತೀವಿ ನಾವು ಎಲ್ಲರೂ ಕೂಡ, ಎಲ್ಲರೂ. ಆದ್ರೆ ಮೋದಿಜಿ ಅವ್ರಿಗೆ ಯಾರ್ದು ಕಾಳಜಿ ಇಲ್ಲ, ಮಕ್ಕಳೇ ಇಲ್ಲಲ್ಲ. ಅವ್ರ ಕಾಳಜಿ ಇರೋದು ದೇಶದ, ದೇಶದಾಗಿರುವಂತ ಪ್ರತಿಯೊಬ್ಬ ರೈತ ನನ್ನ ಮಗ ಅಂತ ತಿಳ್ಕೊಂಡ ರಾತ್ರಿ ದುಡಿತಾ ಇಲ್ಲ ಮನುಷ್ಯ. 18 18 ತಾಸು ಕೆಲಸ ಮಾಡ್ತಾರೆ. ತನ್ನ ಮಕ್ಕಳ ಮೇಲೆ ಪ್ರೀತಿ ಮಾಡೋದು ಬೇರೆ, ಮತ್ತೆ ನನ್ನ ದೇಶದಲ್ಲಿ ಇರುವಂತ ಜನರ ನನ್ನ ಮಕ್ಕಳ ಅಂತ ಪ್ರೀತಿ ಮಾಡೋದ ಅದೊಂದು ವಿಷಯ ಬೇರೆ. ಅದು ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರು ಮಾಡ್ತಾ ಇದ್ದಾರೆ. 500 ವರ್ಷ ಈ ಭಾರತ ದೇಶದಲ್ಲಿ ರಾಮ ಮಂದಿರ ಆಗ್ಬೇಕಂತ ಕನಸು ನೋಡುವಂತ ಲಕ್ಷಾಂತರ ಜನ ಈ ದೇಶದಲ್ಲಿ ಇದ್ರು. ಆದ್ರೆ ರಾಮ ಮಂದಿರ ಕಟ್ಟುವಂತ ಗಣಸ್ತನ ಯಾವ ಪ್ರಧಾನಮಂತ್ರಿ ಕಡೆನೂ ಇಲ್ಲಾಗಿತ್ತು. ನಮ್ಮ ಪಕ್ಷದ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಬಹಳ ಒಳ್ಳೆ ಪ್ರಧಾನಿ ಹೌದು, ಆದ್ರೆ ಅವ್ರಿಗೂ ಆಗ್ಲಿಲ್ಲ.
ಮೊದ್ಲಿನ ಎಲ್ಲ ಪ್ರಧಾನಿ ಯಾರು ಪ್ರಯತ್ನ ಮಾಡಿಲ್ಲ. ದೇಶದಲ್ಲಿ ಇರುವಂತ ಹಿಂದೂ ಬಾಂಧವರಿಗೆ ಗೌರವ ಕೊಡುವಂತ ಕೆಲಸ ಮಾಡಿದಂತ ಪ್ರಧಾನಿ ಯಾರಿದ್ರ ಅದು ನಮ್ಮ ನಿಮ್ಮ ನಾಯಕ ನರೇಂದ್ರ ಮೋದಿ. ಆ ಪಕ್ಷದಲ್ಲಿ
ಇದೇ ಸಂದರ್ಭದಲ್ಲಿ ಯಮಕನಮರಡಿ ಉತ್ತರ ಹಾಗೂ ದಕ್ಷಿಣ ವಲಯದ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು.
ನಾವು ಸ್ಕೂಲ್ಗಳಿಗೆ ಹೋಗ್ತಾ ಇದ್ದು, ಎಲ್ಲರೂ ಮರಾಠಿ ಕನ್ನಡ ಮೀಡಿಯಂ ಕಲ್ತಿದ್ರು ಅಲ್ಲಿ ಇರ್ಬೋದು.
ಈ ಸಂದರ್ಭದಲ್ಲಿ ಬಿಜೆಪಿಯ ಸಕಲ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಪ್ರತಿಜ್ಞೆ ಹೇಳ್ತಿದ್ರು, ಭಾರತ್ ಮಾತಾ ಕಿ ಜೈ, ಸಾರೆ ಭಾರತೀಯ ಭಾಯಿ ಬಾಂಧವ.
ವರದಿ ನೀಲಕಂಠ ಬೊಮ್ಮಣ್ಣವರ್, ಸಮೃದ್ಧಿ ಟಿವಿ.